ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಈ ಒಂದು ಧರ್ಮದ ಬಗ್ಗೆ ಚರ್ಚೆ ನಡೆದಿರುವಾಗ ಎಲ್ಲ ಪಂಡಿತರ ಜೊತೆ ಬಸವಣ್ಣವರು ಚರ್ಚೆ ನಡೆಸಿದ್ದಾಗ ಶ್ರೀಧರಾಚಾರ್ಯ ಕೊನೆಯ ಪ್ರಶ್ನೆ ಕೇಳ್ತಾರೆ. ಅವ್ರ ಮನ್ಯಾಗ ಉಂಡು ಬಂದಿದ್ದಿ ನೀನು, ಶಿವನಾಗಮಯ ಮನ್ಯಾಗ ಹೊಲೆನಾಗ ಹೋಗಿ ಶಿವನಾಗನನ್ನು ಮಾಡಿದಿ, ಶಿವನಾಗ ದೇವ ಅಂತಿದ್ದಿ, ಶಿವನಾಗಮಯ್ಯ ಅಂತಿದ್ದಿ, ಅವನು ನಾವು ಒಂದೇ ಏನು ಅಂತ ಹೇಳಿದಾಗ ಅವ ಹೊಲೆ ಅದಾನ, ಅವರು ಕೀಳು ಜಾತಿ ಅಂಥೇಳಿ ಹೇಳಿದಾಗ ಬಸವಣ್ಣವ್ರು ಹೇಳ್ತಾರೆ, ಸಾಕ್ಷಾತ್ ಅಗಸ್ತ್ಯ ಕಬ್ಬಿಲ, ದೂರ್ವಾಸ ಮಚ್ಚಿಗ, ಕಶ್ಯಪ ಕಮ್ಮಾರ, ಕೌಂಡಿಲ್ಯನೆಂಬ ಋಷಿ ಮೂರು ಭುವನರೇ ನಾವಿದ ಕಾಣೆಂಬೋ ಕೂಡಲ ಸಂಗನ ವಚನ ವಿಂತೆಂದುದು ಅಂತ ಬಸವಣ್ಣವರು ತಮ್ಮ ಒಂದು ವಚನದೊಳಗೆ ಹೇಳ್ತಾರೆ. ಶೆಟ್ಟಿ ಎಂಬೆನೆ ಶಿರಿಯಾಳನ, ಮಡಿವಾಳನೆಂಬೆನೆ ಮಾಚಯ್ಯನ, ಡೋಹಾರನೆಂಬೆನೆ ಕಕ್ಕಯ್ಯನ, ಮಾದಾರನೆಂಬೆನೆ ಚೆನ್ನಯ್ಯನ, ಆನು ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ ಅಂತ ಹೇಳ್ತಾರೆ. ಎಲ್ಲರೂ ನಾವು ಒಂದೇ ಮನುಷ್ಯರು, ಒಂದೇ ಜಾತಿ, ಮನುಷ್ಯ ಜಾತಿ ಒಂದೇ. ಅವರಿಗೊಂದು ನ್ಯಾಯ ನಮಗೊಂದು ನ್ಯಾಯ ಯಾಕೆ ಬೇಕು? ಅವರಲ್ಲಿ ಹರಿಯುವ ರಕ್ತ ಒಂದೇ, ನಮ್ಮಲ್ಲಿ ಹರಿಯುವ ರಕ್ತ ಒಂದೇ, ಸೇವಿಸುವ ಗಾಳಿ ಒಂದೇ, ನಡೆಯುವ ನೆಲ ಒಂದೇ, ಕುಡಿಯುವ ನೀರು ಒಂದೇ. ಹೀಗಿರುವಾಗ ಅವ ಶೆಟ್ಟಿ ಅದಾನ, ಅವ ಹರಿಜನವದಾನ, ಇವ ಮಡಿವಾಳದಾನ, ಇವ ಅಗಸರಮದಾನ, ಇವ ಕುಂಬಾರ, ಅವ ಕಂಬಾರ, ಇವನ್ನೆಲ್ಲ ಯಾರು ನಾವು ಮಾಡಿದ್ದು? ಅದು ನಮ್ಮ ಉದ್ಯೋಗಕ್ಕೆ ಅದು ಒಂದು ಹೆಸರು ಕೊಟ್ಟು ಅಷ್ಟೆ. ಹುಟ್ಟಿನಿಂದ ಜಾತಿ ಯಾವುದೂ ಬಂದಿರೋದಿಲ್ಲ ಅಂಥೇಳಿ ಅವರು ಬಸವಣ್ಣವರು ಉತ್ತರ ಕೊಡ್ತಾರೆ. ಮತ್ತೊಂದು ವಚನ ಹೇಳ್ತಾರೆ. ಏನು ಹೇಳ್ತಾರೆ ಅಂತಂದ್ರೆ ಹೇಳ್ತಾರೆ, ಭಾಳ ಚಂದ ಹೇಳ್ತಾರೆ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯನು, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯನು, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಚಿಕ್ಕಯ್ಯ ಎನ್ನಯ್ಯ ಕಾಣಯ್ಯ, ಚಿಕ್ಕಯ್ಯ ಎನ್ನಯ್ಯ ಕಾಣಯ್ಯ, ಅಣ್ಣನು ನಮ್ಮ ಕಿನ್ನರಿ ಬ್ರಹ್ಮಯ್ಯ, ಚಿಕ್ಕಯ್ಯ ಎನ್ನಯ್ಯ ಕಾಣಯ್ಯ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನನೇ ತಕ್ಕರಿಯಿರಿ ಕೂಡಲ ಸಂಗಯ್ಯ, ಎನ್ನನೇ ತಕ್ಕರಿಯಿರಿ ಕೂಡಲ ಸಂಗಯ್ಯ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯನು, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯನು, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಮಾದಾರ ಚೆನ್ನಯ್ಯ ಅವ ನಮ್ಮ ಅಪ್ಪ ಅಂತ ಹೇಳಿದ್ರು. ಚೆನ್ನಯ್ಯನ ಮನೆಯ ಮಗನಾನು ಅಂತ ಹೇಳ್ತಾರೆ ಒಂದು ವಚನದೊಳಗೆ. ಚೆನ್ನಯ್ಯನ ಮಗನ ಮನೆಯ ಮಗನಾನು ಅಂತ ಹೇಳ್ತಾರೆ. ಮಾದಾರ ಚೆನ್ನಯ್ಯ ನಮ್ಮಪ್ಪ, ಡೋಹಾರ ಕಪ್ಪಯ್ಯನು ನಮ್ಮ ದೊಡ್ಡಪ್ಪ, ಅಪ್ಪನಪ್ಪ ದೊಡ್ಡಪ್ಪ. ಚಿಕ್ಕಯ್ಯ ಎನ್ನಯ್ಯ ಕಾಣಯ್ಯ ಅಂತ ಹೇಳ್ತಾರೆ. ಚಿಕ್ಕಯ್ಯ ಅಂದರೆ ಅಚೂರಿ ಚಿಕ್ಕಯ್ಯ ಅಂತ ಬಂದಿರ್ತಾನೆ ಅವ. ಎನ್ನಯ್ಯ ಅಂದ್ರೆ ಆ ಭಗವಂತನೇ ಅವ. ಎನ್ನ ಅಯ್ಯ ಅಂದ್ರೆ ಕೂಡಲ ಸಂಗಯ್ಯ. ಅಣ್ಣ ಕಿನ್ನರಿ ಬ್ರಹ್ಮಯ್ಯ ನಮ್ಮ ಅಣ್ಣನು. ಕಿನ್ನರಿ ಬ್ರಹ್ಮಯ್ಯನವರು ಮುಂದೆ ಬರ್ತಾರಲ್ಲಿ. ಎನ್ನ ನೇತಕ್ಕೆ ನೀವು ಅರಿಯಿರಿ ಕೂಡಲ ಸಂಗಯ್ಯ ಅಂತ ಹೇಳ್ತಾರೆ. ಮೊದಲು ಹೇಳಿದ್ರಲ್ಲ, ಹಾರುವನೆಂದರೆ ಕೂಡಲ ಸಂಗಯ್ಯ ನಗುವನಯ್ಯ ಅಂತ. ಅದಕ್ಕೆ ನಾನು ಎಲ್ಲಿ ಹಾರುವ, ಅವು ಎಲ್ಲಿ ಹರಿಜನ, ಇವೆಲ್ಲವೂ ನಾವು ನಾವು ಬಡದಾಡ್ತೀವಿ ಹಾಗೆ ಅಂಥೇಳಿ ಹೇಳ್ತಿರುವಾಗ ಆ ಬಿಜ್ಜಳ ಮಹಾರಾಜ ತಲೆದೂಗ್ತಿರ್ತಾನೆ. ಇವರ ವಚನವನ್ನು ಕೇಳಿ ಉಳಿದವರಿಗೆ ಸಂಕಟ ಆಗ್ತದೆ, ಭಾಳ ಸಂಕಟ ಆಗ್ತದೆ. ಅವಾಗ ಮಂಚಣ್ಣ ಎದ್ದುತ್ತಾರೆ. ಮಂಚಣ್ಣನವರು ಹೇಳ್ತಾರೆ, ಕೊಂಡೆ ಮಂಚಣ್ಣ. ಕೊಂಡೆ ಮಂಚಣ್ಣ ಅಂದರೆ, ಕೊಂಡೆ ಅಂದರೆ ಚಾಡಿ, ಕೊಂಡೆ ಇದರ ಅರ್ಥ ಚಾಡಿ. ಇವರೆಲ್ಲರೂ ಕೂಡ ಹೋಗಿ ಅವರಿಗೆ ಚಾಡಿ ಹೇಳ್ತಿರ್ತಾರೆ ಬಿಜ್ಜಳ ಮಹಾರಾಜನಿಗೆ ಬಸವಣ್ಣವ್ರ ಬಗ್ಗೆ. ಅದಕ್ಕೆ ಆತನಿಗೆ ಹೆಚ್ಚು ಆತ ಹೇಳ್ತಿರ್ತಾನೆ ಕೊಂಡೆ ಮಂಚಣ್ಣ. ಯಾಕಂದ್ರೆ ಅವನಿಗೆ ಆ ಅಧಿಕಾರ ಅವನಿಗೆ ಬೇಕಾಗಿರ್ತದೆ. ಅದಕ್ಕೆ ಬಸವಣ್ಣವ್ರ ಮೇಲೆ ಸ್ವಲ್ಪ ಸಿಟ್ಟಿರ್ತದೆ. ಆದರೆ ಬಸವಣ್ಣನವ್ರ ಮೇಲೆ ಹೊಟ್ಟೆ ಕಿಚ್ಚಿರೋದಿಲ್ಲ. ಯಾಕಂದರೆ ಬಸವಣ್ಣವ್ರ ಮೇಲೆ ಅವನಿಗೂ ಒಳಗೆ ಭಕ್ತಿ ಇರ್ತದೆ. ಅವರು ಕೂಡ ಒಂದು ವಚನ ಬರೆದಿದ್ದಾರೆ. ಬಸವಣ್ಣವ್ರು ಭಾಳ ಭಕ್ತಿ ಇರ್ತದೆ, ಒಳಗೆ ಪ್ರೀತಿ ಇರ್ತದೆ. ಆದರೆ ಆ ಒಂದು ಕುರ್ಚಿಯ ಆಸೆಗಾಗಿ, ಆ ಮಂತ್ರಿ ಪದವಿಯ ಆಸೆಗಾಗಿ ಬಸವಣ್ಣನವರನ್ನು ತಿರಸ್ಕರಿಸ್ತಿರ್ತಾರೆ. ಅವರನ್ನು ಕೆಳಗಿಳಿಸ್ಬೇಕಂತ ಅವ್ರ ಮನಸ್ಸಿರ್ತೈತಿ. ಹಂಬಲಿಸ್ತಾರೆ ಅವರ ಒಂದು ಆ ವೇದಿಕೆಗಾಗಿ ಹಂಬಲಿಸ್ತಾರೆ ಅವರು ಆ ಒಂದು ಕೀರ್ತಿಗಾಗಿ. ಬಿಜ್ಜಳ ಮಹಾರಾಜ ತಲೆ ದೂಕ್ತಿರ್ತಾನೆ ಇವರ ವಚನಗಳನ್ನು ಕೇಳಿ, ಮಾತುಗಳನ್ನು ಕೇಳಿ, ಹೌದು ಹೌದು ಅನ್ನುವಂಗೆ. ಆದ್ರೆ ಉಳಿದವರಿಗೆ ಸಂಕಟ ಆಗ್ತದೆ. ಆವಾಗ ಆ ಮಂಚಣ್ಣವರು ಒಂದು ಪ್ರಶ್ನೆ ಕೇಳ್ತಾರೆ, ಹೊಲಿನಾಗನನ್ನು ಶಿವನಾಗನನ್ನು ಮಾಡಿದ್ದೀರಲ್ಲ, ಅವ್ರಿಗೆ ಅಕ್ಷರಾಭ್ಯಾಸ ಕಲಿಸಿರಿ, ಲಿಂಗ ದೀಕ್ಷೆ ಮಾಡಿರಿ, ಅವರನ್ನೆಲ್ಲ ಎತ್ತಿ ಮ್ಯಾಲೆ ಹಿಡಿದ್ರಿ, ಹೊಲೆನಾಗನನ್ನು ಕರ್ಕೊಂಡು ಬಂದು ಶಿವನಾಗನನ್ನು ಮಾಡಿದ್ರಿ, ಅವನನ್ನು ಅಷ್ಟು ಶಿವ ಅನ್ನುವಷ್ಟು ದೇವರ ಎತ್ತರಕ್ಕೆ ಅವನು ಕುಂಡ್ರಿಸಿರಲ್ಲ. ಅವಾಗ ಶಿವನಾಗಮನನ್ನು ಎಬ್ಬಿಸ್ತಾರೆ ಬಸವಣ್ಣವರು, ಬನ್ನಿ ಶಿವನಾಗಮಯ್ಯನವರು ಅಂತ ಹೇಳಿದಾಗ ಆ ಒಂದು ವೇದದೊಳಗಿನ ಒಂದು ಶ್ಲೋಕವನ್ನು ಅವರು ಓದಿ ಹೇಳ್ತಾರೆ. ಓದಿ ಹೇಳಿದಾಗ ಎಲ್ಲರೂ ಬಾಯಿ ಮುಚ್ಕೊಂಡು ಕೂಡಬೇಕಾಗ್ತದೆ. ಈ ವೇದದ ಬಗ್ಗೆ ಪ್ರಭುದೇವರು, ಗಟ್ಟಿವಾಳೆಯನವರು, ಬಸವಣ್ಣನವರು ಯಾವ ಯಾವ ವಚನಗಳನ್ನು ಹೇಳಿದ್ದಾರನ್ನೋದು ಈಗ ಒಂದು ಸ್ವಲ್ಪ ನಾವು ನೋಡೋಣ.
ವೇದ ಅಂದರೆ ಏನು, ತರ್ಕ ಅಂದರೆ ಇವೆಲ್ಲವನ್ನು ನಾವು ಇಲ್ಲಿ ವಿಚಾರ ಮಾಡೋಣ. ವಚನದೊಳಗೆ ಬರ್ತಾವಲ್ಲ. ಪ್ರಭುದೇವರು ಹೇಳ್ತಾರೆ ಒಂದು ಕಡೆ, ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ಪುರಾಣವೆಂಬುದು ಪುಂಡರ ಗೋಷ್ಠಿ, ತರ್ಕವೆಂಬುದು ತಗರ ಹೋರಟೆ, ಭಕ್ತಿ ಎಂಬುದು ತೋರುಂಬ ಲಾಭ, ಗುಹೇಶ್ವರನೆಂಬುದು ಮೀರಿದ ಘನವು ಅಂತ ಹೇಳ್ತಾರೆ ಬಸವಣ್ಣವರು. ಪ್ರಭುದೇವರು ಹೇಳ್ತಾರೆ ಈ ಮಾತನ್ನು. ಅಂದರೆ ಈ ವೇದ ಅಂತೇನು ಹೇಳ್ತಲ್ಲ, ಸುಮ್ಮನೆ ಅದು ಓದಿನ ಮಾತು, ಸುಮ್ಮನೆ ಓದ್ಕೋತ ಹೋಗೋದು ಓದ್ಕೋತ ಹೋಗೋದು, ಅದರೊಳಗಿನ ಅರ್ಥವನ್ನು ನಾವು ತಿಳ್ಕೊಳ್ಳಂಗಿಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ನಾನು ಆ ನಿಮ್ಮ ಭಾರತದ ಸಂಸ್ಕೃತಿಯನ್ನು ಬಿಟ್ಟಿಲ್ಲ, ವೇದದೊಳಗಿನ ಇವರು ವಿಚಾರಗಳನ್ನು ಬಿಟ್ಟಿಲ್ಲ. ವೇದದೊಳಗೆ ಏನು ಹೇಳ್ತಂದ್ರೆ ಬಿದ್ದವರನ್ನು ಮ್ಯಾಲೆ ಎತ್ತಬೇಕು ಅಂತ ಹೇಳೋದೇ ವೇದ ಹೇಳ್ತದೆ, ನಾನು ಅದನ್ನೇ ಮಾಡೀನಿ ಅಂಥೇಳಿ ಬಸವಣ್ಣವ್ರು ಏನು ಹೇಳ್ತಾರಲ್ಲ, ಅವ್ರು ಹೇಳ್ತಾರೆ ವೇದ ಅನ್ನೋದು ಬರೀ ಓದೋದು ಮಾತು, ಅದು ಪುಸ್ತಕದ ಬದನೆಕಾಯಿ ಅಂತಾರಲ್ಲ ಹಾಗೆ. ಶಾಸ್ತ್ರವೆಂಬುದು ಸಂತೆಯ ಸುದ್ದಿ. ಶಾಸ್ತ್ರ ಹೇಳ್ತಾರೆ ಶಾಸ್ತ್ರ ಹೇಳ್ತಾರಲ್ಲ, ಇದು ಬರೀ ಸಂತೆಯೊಳಗೆ ಗದ್ದಲ ಮಾಡ್ದಂಗೆ ಇರ್ತದೆ. ಪುರಾಣವೆಂಬುದು ಪುಂಡರ ಗೋಷ್ಠಿ, ಅದು ಪುಂಡ್ರ ಕತೆ ಹೇಳೋದು ಅಂತ ಹೇಳ್ತಾರೆ. ಪುರಾಣ ಅಂದರೆ ಏನಾಗ್ತಂದ್ರೆ ವಿಷಯ ಸ್ವಲ್ಪ ಇರ್ತದೆ, ಆದ್ರೆ ಅವ್ರು ಏನು ಮಾಡ್ತಾರೆ, ತಮ್ಮ ಕೈಲಿಂದಿಷ್ಟು ಹಾಕಿ ಅಲ್ಲಿದಿಷ್ಟು ಇಲ್ಲಿದಿಷ್ಟು ಕೂಡಿಸಿ ಅದನ್ನು ಉದ್ದಕ್ಕೆ ಹೇಳ್ಕೊಂಡು ಹೋಗಿ ಒಂದು ತಿಂಗಳಾನಗಟ್ಟಲೆ ಪುರಾಣ ಮಾಡ್ತಾರೆ ಅದನ್ನು. ಅದಕ್ಕೆ ಅದನ್ನು ಪುಂಡರ ಗೋಷ್ಠಿ ಅಂತ ಹೇಳಿದ್ರು. ಅಂದ್ರೆ ಅದು ಅರ್ಥ ಇಲ್ಲ ಅಂತ ಹೇಳ್ತಾರೆ. ಆ ಪುರಾಣದ ಒಂದು ಕಥೆಯೊಳಗಿನ ಒಂದು ಆ ಚರಿತ್ರೆ ಒಳಗಿನ ಮರ್ಮವನ್ನು ಹೇಳ್ತಾ ಹೋಗ್ಬೇಕು ನಾವು. ಸುಮ್ಮನೆ ಅದು ಇದು ಅತ್ತಿ ಸೊಸೆ ಕಥೆ ಅದು ಇದು ನೂರೆಂಟು ಕೂಡಿಸಿ ಹೇಳ್ತಾರಲ್ಲ, ಅದಕ್ಕೆ ಅವ್ರು ಪುಂಡರ ಗೋಷ್ಠಿ ಅಂತ. ತರ್ಕವೆಂಬುದು ತಗರ ಹೋರಟೆ, ಬರೀ ತರ್ಕ ವಿತರ್ಕಗಳನ್ನು ಮಾಡ್ತಾರೆ. ಅದು ಹಂಗಾದ್ರೆ ಹೆಂಗೆ, ಹಿಂಗಾದ್ರೆ ಹೆಂಗೆ, ಇದು ಹಿಂಗೆ ಮಾಡಿದ್ರೆ ಏನಾಗ್ತಿತ್ತು, ಇದು ಹಿಂಗೆ ಯಾಕೆ ಮಾಡಬಾರ್ದು, ತರ್ಕ ವಿತರ್ಕಗಳನ್ನು ಮಾಡ್ತಿರ್ತಾರೆ. ಇದೇನು ತರ್ಕವೆಂಬುದು ತಗರ ಹೋರಟೆ ಅಂದರೆ ಈ ಗಿಡದ ಮೇಲಿಂದ ಒಂದು ಸಿಪ್ಪಿ ಇರ್ತದಲ್ಲ, ಸೊಟ್ಟಿ ಅಂತೀವಲ್ಲ, ಗಿಡದ ತೊಗಟಿ ತೊಗಟಿ ಅಂತೀವಲ್ಲ, ಆ ಗಿಡದ ತೊಗಟಿ ಇದ್ದಂಗೆ ಅಂತ ಹೇಳ್ತಾರೆ. ಭಕ್ತಿ ಎಂಬುದು ತೋರುಂಬ ಲಾಭ. ಆ ಭಕ್ತಿ ಏನು ಮಾಡ್ತೀವಲ್ಲ ಅದು ನಮಗೆ ಲಾಭ ಕೊಡ್ತದೆ. ಗುಹೇಶ್ವರನೆಂಬುದು ಮೀರಿದ ಘನವು. ಆ ಗುಹೇಶ್ವರ ಅನ್ನೋದು ಮೀರಿದ ಘನ, ಘನ ಅಂದ್ರೆ ಪರಮಾತ್ಮ ಅಂತ ಹೇಳ್ತಾರೆ. ಮುಂದೆ ಮತ್ತೆ ಏನು ಹೇಳ್ತಾರೆ ಅಂತಂದ್ರೆ, ವೇದ ವೇದಿಸಲರಿಯದೆ ಕೆಟ್ಟವು, ಪುರಾಣ ಪೂರೈಸಲರಿಯದೆ ಕೆಟ್ಟವು, ಶಾಸ್ತ್ರ ಸಾಧಿಸಲರಿಯದೆ ಕೆಟ್ಟವು, ಹಿರಿಯರು ತಮ್ಮ ತಾವು ಅರಿಯದೆ ಕೆಟ್ಟರು, ತಮ್ಮ ಬುದ್ಧಿ ತಮ್ಮನ್ನೇ ತಿಂದಿತ್ತು ನಿಮ್ಮನ್ನೆತ್ತಬಲ್ಲರು ಗುಹೇಶ್ವರ ಅಂತ ಹೇಳ್ತಾರೆ ಅವರು. ಅಂದರೆ ವೇದ ವೇದಿಸಲರಿಯದೆ, ಆ ವೇದ ಏನತ್ತದಲ್ಲ ಪಾರು ಮಾಡಂಗಿಲ್ಲ, ಯಾವುದನ್ನು ಎದಕ್ಕೂ ಸಂಬಂಧ ಇರಲಾರ್ದಂಗೆ ಇರ್ತದೆ. ಯಾವ ಕೆಲಸವನ್ನು ಪಾರು ಮಾಡು ಪಾರು ಮಾಡಲಿಕ್ಕೆ ಅದಕ್ಕೆ ಆಗೋದಿಲ್ಲ, ಭೇದಿಸಲಿಕ್ಕೆ ಆಗೋದಿಲ್ಲ, ಆಗ್ಲಾರ್ದಕ್ಕೆ ಅದನ್ನು ಕೆಟ್ಟು ಹೋಯಿತು. ಪುರಾಣ ಪೂರೈಸಿರೋದು ಕೆಟ್ಟು, ಆ ಕೆಲಸ ಯಾವ ಕೆಲಸವನ್ನು ಪೂರೈಸಲಾಕ ಆಗಲಿಲ್ಲ, ಅದನ್ನು ಪುರಾಣ ಕೆಟ್ಟು ಹೋಯಿತು. ಶಾಸ್ತ್ರ ಅದು ಏನೂ ಸಾಧಿಸಲಿಲ್ಲ ಅಂತ. ಶಾಸ್ತ್ರ ಹೇಳಿ ಹೇಳಿ ನಾವೇನು ಮಾಡ್ತೀವಿ, ಶಾಸ್ತ್ರ ಹೇಳ್ತೀವಿ ಮನೆಗೆ ಹೋಗ್ತೀವಿ, ಶಾಸ್ತ್ರ ಕೇಳ್ತೀವಿ ಮನೆಗೆ ಹೋಗ್ತೀವಿ, ನಾವೇನು ಸಾಧನೆ ಮಾಡ್ದಂಗಾಯಿತು.
ಹಿರಿಯರು ತಮ್ಮನ್ನು ತಾವರಿಯದೆ ಕೆಟ್ಟರು. ಈಗ ನಾವು ದೊಡ್ಡವರು ಅನ್ಸ್ಕೊಂಡಿರ್ತೀವಲ್ಲ, ಅದಕ್ಕೆ ಮೊದಲು ನಿನ್ನನ್ನು ನೀನೇ ತಿಳ್ಕೊ. ಅದಕ್ಕೆ ಹೇಳಿದ್ರು ನಿಮ್ಮ ನಿಮ್ಮ ತನುವು ಸಂತೋಷಿಕೊಳ್ಳಿ, ನಿಮ್ಮ ನಿಮ್ಮ ಮನವು ಸಂತೋಷಿಕೊಳ್ಳಿ ಅಂತ ಬಸವಣ್ಣವರು ಹೇಳಿದ್ರು. ಅದಕ್ಕೆ ನಾವು ಬಾ ಬರೇ ದೊಡ್ಡವರದೇವಿ ಹೇಳ್ತಾರಲ್ಲ, ಹುತ್ತ ನೇರಿ ಬೆತ್ತ ಬೆಳೆದವರೆಲ್ಲರೂ ತಪಸ್ವಿಗಳೆಲ್ಲರೂ ಹಿರಿಯರೇ, ಒಂದ ನಾಡ ಹೋಗಿ ಒಂಬತ್ತ ನಾಡುವ ಹಿರಿಯರೆಲ್ಲರೂ ಹಿರಿಯರೇ ಅಂತೇಳಿ ಒಂದು ಕಡೆ ಹೇಳ್ತಾರೆ ಬಸವಣ್ಣವರು. ಅದಕ್ಕೆ ಈ ಹಿರಿಯರು ತಮ್ಮನ್ನು ತಾವು ಅರಿಯದೆ ಕೆಟ್ಟರೋ, ತಮ್ಮ ಬುದ್ಧಿ ತಮ್ಮನ್ನೇ ತಿಂದಿತ್ತು, ನಿಮ್ಮನ್ನೆತ್ತ ಬಲ್ಲರು. ನಿನ್ನ ಹತ್ರ ಏನು ಕೆಟ್ಟ ಬುದ್ಧಿ ಇರ್ತದಲ್ಲ ಅದನ್ನು ನಿನ್ನನ್ನೇ ನಾಶ ಮಾಡ್ತದೆ. ಅದಕ್ಕೆ ಪರಮಾತ್ಮನನ್ನು ಅರಿಲಿಕ್ಕೆ ಅವರಿಗೆ ಸಮಯವೇ ಇರುವುದಿಲ್ಲ ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾರೆ ಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ವೇದಕ್ಕೆ ಒರೆಯ ಕಟ್ಟು. ಇದೆಲ್ಲ ವೇದಶಾಸ್ತ್ರ ಪುರಾಣಗಳ ಅದನ್ನು ಕುರಿತು ಯೋಚನೆಗಳನ್ನು ಹೇಳ್ತಾರೆ, ವೇದ ಆಗಮ ಶಾಸ್ತ್ರಗಳನ್ನು. ವೇದಕ್ಕೆ ಒರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳನಿಕ್ಕುವೆ, ತರ್ಕದ ಬೆನ್ನ ಬಾರ ನೆತ್ತುವೆ, ಆಗಮದ ಮೂಗು ಕೊಯ್ಯುವೆ ನೋಡಯ್ಯ, ಮಹಾದಾನಿ ಕೂಡಲ ಸಂಗಮ ದೇವ, ಮಾದಾರ ಚೆನ್ನಯ್ಯನ ಮನೆಯ ಮಗನಾನಯ್ಯ ಅಂತ ಹೇಳ್ತಾರೆ. ಅಂದರೆ ಅದಕ್ಕೆ ಹೇಳಿದ್ರು ಮಾದಾರ ಚೆನ್ನಯ್ಯ ನಮ್ಮ ಅಪ್ಪ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ ಅಂತ ಹೇಳಿದ್ರು. ವೇದಕ್ಕೆ ಒರೆಯ ಕಟ್ಟು, ಆ ವೇದವನ್ನು ಒಯ್ದು ಚೀಲದಾಗ ನಾನು ಕಟ್ಟಿಟ್ಟು ಬಿಡ್ತೀನಿ ಅದನ್ನು. ಏನ್ರಿ ಶಾಸ್ತ್ರಕ್ಕೆ ನಿಗಳ ನಿಕ್ಕುವೆ, ಆ ಶಾಸ್ತ್ರಕ್ಕೆ ಸಂಕೋಲೆ ಅಂದರೆ ಬೇಡಿ ಹಾಕಿ ಬಿಟ್ಟೀನಿ, ಅದಕ್ಕೆ ಬೇಡಿ ಹಾಕ್ತೀನಿ, ಅದಕ್ಕೆ ತರ್ಕದ ಬೆನ್ನ ಬಾರಿಸುತ್ತೇನೆ, ತರ್ಕ ವಿತರ್ಕ ಅಂತಾರೆ ಅದರ ಚರ್ಮ ಸುಲಿದು ಬಿಡ್ತೀನಿ ನಾನಂತ, ಆಗಮದ ಮೂಗು ಕೊಯ್ತೀನಿ ನೋಡಯ್ಯ ಮಹಾದಾನಿ ಕೂಡಲ ಸಂಗಮ ದೇವ, ನಾನು ಮಾದಾರ ಚೆನ್ನಯ್ಯನ ಮಗ ನಾನು, ಮನೆಯ ಮಗ ನಾನು ಅಂತ ಹೇಳ್ತಾರೆ. ಅವರ ಮನೆಯ ಮಗ ನಾನು ಅಂತ ಹೇಳ್ತಾರೆ. ಬಸವಣ್ಣನವ್ರು ಏನು ಹೇಳಿದ್ರು, ಮಾದಾರ ಚೆನ್ನಯ್ಯ ನಮ್ಮಪ್ಪ, ಲೋಹಾರ ಕಕ್ಕಯ್ಯ ದೊಡ್ಡಪ್ಪ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮತ್ತೆ ಹೇಳ್ತಾರೆ ಪ್ರಭುದೇವ್, ಬೆಲ್ಲದ ಪುತ್ಥಳಿಯ ಕೈಯಲ್ಲಿ ಹಿಡಿದು ಎಲ್ಲಿ ಚುಂಬಿಸಿದರೋ ಇನಿದಹುದು, ಒಳ್ಳೆಯ ಬೇವಿನ ಹಣ್ಣು ಮೆಲ್ಲನೆ ಚುಂಬಿಸಿದವರು ಇನಿದಹುದೇ, ಎಲ್ಲ ವಿದ್ಯೆಯನ್ನು ಬಲ್ಲವೆಂಬರೋ ಅವರು ಸಲ್ಲದೆ ಹೋದರಯ್ಯ ಗುಹೇಶ್ವರ. ಒಂದು ಬೆಲ್ಲದ ಗೊಂಬೆಯನ್ನು ನಾವು ಮಾಡಿದ್ರೆ ಎಲ್ಲಿ ಬೇಕಾದಲ್ಲಿ ನಾಲಿಗೆ ಹಚ್ಚಿ ನೆಕ್ಕಿದ್ರೂ ಕೂಡ ಅದು ರುಚಿನೇ ಹತ್ತುತ್ತದೆ. ಅದರ ಗೊಂಬೆ ಕೈಯರ ನೆಕ್ರಿ, ಕಾಲರ ನೆಕ್ರಿ, ಹೊಟ್ಟೆರ ನೆಕ್ರಿ, ಬೆನ್ನ ತಲೆ ಏನು ಬೇಕಾದ ನೆಕ್ಕಿದ್ರು ಅದು ಸಿಹಿ ಹತ್ತುತ್ತದೆ, ಸಿಹಿ ಹತ್ತುತ್ತದೆ. ಅದೇ ಬೇವಿನ ಕಾಯಿಯನ್ನು ಅದನ್ನು ನೀವು ರುಚಿ ನೋಡಿದ್ರೆ ಎಲ್ಲಿ ಬೇಕಾದಲ್ಲಿ ಅದು ಕಹಿ ವಿಷಾನೇ ಇರ್ತದೆ. ಅದು ಎಲ್ಲ ಕಡೆ ವಿಷ ಇರ್ತದೆ, ರುಚಿ ಬರ್ತದೆ ಅದಕ್ಕೆ. ಎಲ್ಲಿ ಬೇಕಾದಲ್ಲಿ ಚುಂಬಿಸ್ರಿ, ಎಲ್ಲಿ ಬೇಕಾದಲ್ಲಿ ನಾಲಿಗೆ ಹಚ್ಚಿರಿ, ಅದು ಕಹಿ ಇರ್ತದೆ. ಅದರ ಗುಣಧರ್ಮ ಕಹಿ, ಬೆಲ್ಲದ ಗುಣಧರ್ಮ ಸಿಹಿ. ಹೀಗಾಗಿ ಎಲ್ಲ ವಿದ್ಯೆನೂ ಬಲ್ಲವೆಂಬುವರು, ಎಲ್ಲ ವಿದ್ಯೆಯನ್ನು ಕಲಿತೀನಿ ನಾನು, ಭಾಳ ಶಾಣೆ ಇದ್ದೀನಿ, ಭಾಳ ದೊಡ್ಡವದೀನಿ ಅಂತ ಯಾರು ಹೇಳ್ತಾರೆ ಅವರು ಇಲ್ಲಿ ಅಲ್ಲಿ ಸಲ್ಲದೆ ಹೋದರಯ್ಯ.
BASAVANNA ವ್ರು ಹೇಳ್ತಾರಲ್ಲ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲರಯ್ಯ ಅಂತ ಹೇಳ್ತಾರೆ. ಇಲ್ಲಿ ನಾವು ಒಳ್ಳೆಯವರಾದರೆ ಪರಮಾತ್ಮನ ಸಾಮೀಪ್ಯಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ನಾವು ಒಳ್ಳೆಯವರಾಗಲಿಕ್ಕೆ ಪರಮಾತ್ಮನ ಸಮೀಪಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಮುಂದೆ ಅಕ್ಕ ಮಹಾದೇವಿ ಒಂದು ವೇದದ ಬಗ್ಗೆ ಏನು ಹೇಳ್ತಾಳೆ ಅನ್ನೋದು ನೋಡೋಣ. ವೇದ ಶಾಸ್ತ್ರ ಪುರಾಣ ಆಗಮಗಳೆಲ್ಲ ಕೊಟ್ಟಣವ ಕುಟ್ಟುತ್ತ ನುಚ್ಚು ಕಾಣೆ ಭೋ, ಇವ ಕುಟ್ಟಲೇಕೆ ಅತ್ತಲಿತ್ತ ಹರಿವ ಮನದ ಶಿರವ ನರಿದಳೆ ಬಚ್ಚ ಬರೆಯ ಬಯಲು ಕಾಣ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಏನಂದರೆ ವೇದ ಶಾಸ್ತ್ರ ಪುರಾಣ ಆಗಮಗಳು ಇವೇನೆಲ್ಲ ಅದಾವಲ್ಲ, ಅವು ಅಕ್ಕಿ ಕುಟ್ಟದಂಗೆ ಕುಟ್ಟೋದು. ಭತ್ತ ಹೆಂಗೆ ಕುಟ್ಟುತ್ತೀವಲ್ಲ, ಕುಟ್ಟಿದ್ರೆ ಏನು ಹೊಂಟದ, ಬರೀ ತೌಡು ಬರ್ತದೆ ಅದ್ರೊಳಗೆ, ಒಣ ಬ ಭತ್ತ ತೌಡು ಬರ್ತದೆ ಅದು ಅಂತ ಹೇಳ್ತಾರೆ ಅವರು. ಅದಕ್ಕೆ ಮತ್ತೇನು ಹೇಳ್ತಾರಂದ್ರೆ ಅದು ಬರೀ ನುಚ್ಚಾಗ್ತದೆ, ತೌಡು ಬರ್ತದೆ, ಯಾಕೆ ಕುಟ್ಟಬೇಕು ಅದನ್ನು? ಅಕ್ಕಿ ಕುಟ್ಟಿದ್ರೆ, ಭತ್ತ ಕುಟ್ಟಿದ್ರೆ ಅಕ್ಕಿ ಹೊರಡ್ತಾವು, ಅಕ್ಕಿ ಕುಟ್ಟಿದ್ರೆ ಏನಾಗ್ತದೆ, ಬರೀ ನುಚ್ಚಾಗ್ತದೆ. ಅದಕ್ಕೆ ಯಾಕೆ ಕುಟ್ಟಬೇಕು? ಪೂರ್ಣ ಅಕ್ಕಿನೇ ಅಪುಟ ಅಕ್ಕಿನೇ ಇದ್ದರೆ ಅನ್ನ ಮಾಡಲಿಕ್ಕಾಗ್ತದೆ, ಅದನ್ನು ಹಿಟ್ಟ ಪುಡಿ ನುಚ್ಚಾದರೆ ಅದು ಬಳಸಲಿಕ್ಕೆ ಆಗೋದಿಲ್ಲ. ಅದೇ ಪ್ರಕಾರ ಅತ್ತಲಿತ್ತ ಹರಿಯುವ ಮನದ ಶಿರವ ನರಿದಡೆ ಬಚ್ಚ ಬರಿಯ ಬಯಲು ಕಾಣ. ಅವನ ಹತ್ರ ಏನೂ ಇಲ್ಲ, ಆ ಕಡೆ ಈ ಕಡೆ ಹರಿಯುವಂಥ ಮನಸ್ಸೇನದಲ್ಲ ಅವನ ಹತ್ರ ತಲೆ ತೆಗೆದ್ರೂ ಸಹಿತ ಅವನ ಹತ್ರ ಏನೂ ಸಿಗುವುದಿಲ್ಲ. ಅವನ ಅರಿವೂ ಇಲ್ಲ, ಜ್ಞಾನವೂ ಇಲ್ಲ, ವಿವೇಕನೂ ಇಲ್ಲ, ಬುದ್ಧಿನೂ ಇಲ್ಲ, ಪರಮಾತ್ಮನ ಸುಳಿವು ಅವನಲ್ಲಿ ಇಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಗಟ್ಟಿವಾಳೆಯನವರು ಅಂತ ಬರ್ತಾರೆ. ಗಟ್ಟಿವಾಳೆಯವರು ಮುಂದಿನ ಪ್ರಕರಣದೊಳಗೆ ಬರ್ತಾರೆ. ಆ ಗಟ್ಟಿವಾಳೆಯನವರು ಒಂದು ವಚನ ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ, ಚಿನ್ನವ ಕೊಂಬಲ್ಲೇ ಅದರ ಬಣ್ಣವ ಕಂಡು ಬಣ್ಣದ ವಾಸಿಯ ಕುರುಹಿಟ್ಟು ಅದು ತನಗೆ ಚೆನ್ನಾದಳೆ ಕೊಂಬ ಅಲ್ಲದೊಡಲ್ಲ. ಇದಕ್ಕೆ ಗೆಲ್ಲ ಸೋಲಬೇಕು, ಗೆಲ್ಲು ಸೊಲ್ಲ ಏಕೆ ಬೇಕೋ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎನ್ನುತ್ತಿದ್ದೇನು ಅಂತ ಹೇಳ್ತಾರೆ ಗಟ್ಟಿವಾಳೆಯವರು. ಚಿನ್ನವನ್ನು ಬಂಗಾರ ಅಂಗಡಿಗೆ ಹೋಗಿ ಬಂಗಾರ ತಗೋಬೇಕಾದ್ರೆ ಅದನ್ನು ನಾವು ಏನು ಮಾಡ್ತೀವಿ, ಅದನ್ನು ಒರೆಗಲ್ಲಿಗೆ ಹಚ್ಚಿ ತಿಕ್ಕಿ ನೋಡಿ ಇದು ಬಂಗಾರ ಅಂತಿದ್ರೇ ನಾವು ತಗೋತೀವಿ, ಇಲ್ಲಂದ್ರೆ ತೊಗೊಳಂಗಿಲ್ಲ. ನಾವು ಹಳಿ ಸಾಮಾನು ಯಾರು ಹೋದ್ರೆ ಬಂಗಾರ ತೊಗೊಳ್ಳೋ ಹೇಳ್ತಾನೆ, ಆ ಹೊರೆ ಹೊರೆಗಲ್ಲಿಗೆ ಹಚ್ಚಿ ತಿಕ್ಕಿದಾಗ ಇದು ಬಂಗಾರ ಹೌದು ಅಲ್ಲೊಂದು ಹೇಳ್ತಾನೆ. ಪಕ್ಕಾ ಬಂಗಾರ ಇದ್ದರೆ ಮಾತ್ರ ನಾವು ತಗೋತೀವಿ, ಅದು ಬಂಗಾರ ಅಲ್ಲದಿದ್ದರೆ ಅದನ್ನು ನಾವು ತಗೊಳ್ಳೋದಿಲ್ಲ, ಅದು ಅದು ಬಣ್ಣ ಕೆಟ್ಟು ಹೋಗ್ತದೆ ಅಂತ ಹೇಳ್ತಾರೆ ಅವರು. ಇದಕ್ಕೆ ಗೆಲ್ಲು ಸೋಲು ಯಾಕೆ ಬೇಕು? ಅದು ಚಲೋ ಇದ್ದರೆ ತಗೊಳ್ಳೋದದ, ಕೆಟ್ಟಿದ್ರೆ ಬಿಡುದದ. ಅದಕ್ಕೆ ಅವರು ಚಿಕ್ಕಯ್ಯ ಸಿದ್ಧಲಿಂಗ ಇಲ್ಲ ಇಲ್ಲ ಅಂಥೇಳಿ ಈ ವೇದ ಶಾಸ್ತ್ರ ಪುರಾಣಗಳ ಒಂದು ಪರಿಚಯ ಇಲ್ಲಿ ಮಾಡಿಕೊಡ್ತಾರೆ. ಈ ಶಿವನಾಗಮ್ಮಯ್ಯನವರು ಎಲ್ಲಿಯವರು ಅಂತಂದರೆ ಬೇರೆ ಎಲ್ಲಿಯವರಲ್ಲ, ಅವರು ಕಲ್ಯಾಣದಲ್ಲಿ ಅವರು ಇರ್ತಾರೆ. ಈ ಹರಳಯ್ಯನವರು ಹೊಲಗೇರಿಯಲ್ಲಿ ಅವರು ಇರ್ತಾರೆ. ಶಿವನಾಗಮ್ಮಯ್ಯನವರು ಮೊದಲು ಸಿಕ್ಕಿರ್ತಾರೆ ಅವರಿಗೆ. ಶಿವನಾಗಮ್ಮಯ್ಯನವರು ಅವರು ಹೆಂಗಿರ್ತಾರಂತಂದ್ರೆ ಯಾವಾಗಲೂ ಕಣ್ಣು ಮುಚ್ಚಿಕೊಂಡು ಒಂದು ಕಡೆ ಎಲ್ಲಾದರೂ ಕೂತ್ರಂದ್ರೆ ಧ್ಯಾನಕ್ಕೆ ಕೂತು ಬಿಡ್ತಿರ್ತಾರೆ ಅವರು. ಆ ಕಡೆ ಈ ಕಡೆ ಯಾರ ಮನೆಗೂ ಜಗಳಕ್ಕೂ ತಂಟೆಗೂ ತಕರಾರಕ್ಕೂ ಎಲ್ಲಿ ಹೋಗೋದಿಲ್ಲ ಅವರು. ಧ್ಯಾನ ಮಾಡ್ಕೋತ ಆ ತಮ್ಮೊಳಗೆ ತಾವು ಅಲ್ಲಿ ಗುಪ್ತವಾಗಿ ಅವರ ಭಕ್ತಿಯನ್ನು ಮಾಡ್ತಿರ್ತಾರೆ. ಇದು ಬಸವಣ್ಣವ್ರಿಗೆ ಗೊತ್ತಾಗಿರ್ತದೆ. ಬಸವಣ್ಣವ್ರಿಗೆ ಗೊತ್ತಾಗೇ ಅವ್ರ ಮನೆಗೆ ಹೋಗಿರ್ತಾರೆ. ಅವ್ರ ಮನೆಗೆ ಹೋಗಿ ಆ ಲಿಂಗದ ಪರಿಕಲ್ಪನೆ ಅವರಿಗೆ ಹೇಳಿ ಅವರಿಗೂ ಕೂಡ ಲಿಂಗ ದೀಕ್ಷೆಯನ್ನು ಕೊಟ್ಟು ಇದನ್ನೆಲ್ಲ ಅವರಿಗೆ ಕಲಿಸಿರ್ತಾರೆ. ವೇದ ಶಾಸ್ತ್ರ ಪುರಾಣ ತಾವು ಕಲಿಸಿದ ವಿದ್ಯೆಲ್ಲ ಅವರಿಗೆ ಕಲಿಸಿರ್ತಾರೆ. ಅವರಿಗೆ ಕಲಿಯುವ ತಾಕತ್ತಿರ್ತದೆ, ಶಕ್ತಿ ಇರ್ತದೆ, ಅದಕ್ಕೆ ಅವರಿಗೆ ಕಲಿಸ್ತಾರೆ. ಈ ಶಿವನಾಗಮಯ್ಯನವರು ಕೆಲವು ವಚನ ವಚನಗಳನ್ನು ಬರೆದಾರೆ. ಆ ವಚನಗಳನ್ನು ನಾವಿಲ್ಲಿ ನೋಡೋಣ ಅಂತ. ಅಂಗದ ಮೇಲೆ ಲಿಂಗವಿದ್ದ ಬಳಿಕ ಲಿಂಗಹೀನರ ಬೆರೆಸಲಾಗದು. ಅಂಗದ ಮೇಲೆ ಲಿಂಗವಿದ್ದ ಬಳಿಕ ಲಿಂಗ ಮುಂತಾಗಿ ಎಲ್ಲ ಕ್ರಿಯೆಗಳು ಗಮಿಸಬೇಕಲ್ಲದೆ ಅಂಗ ಮುಂತಾಗಿ ಗಮನಿಸಲಾಗದು. ಲಿಂಗ ಸಂಬಂಧಿಯಾಗಿ ಅಂಗ ಮುಂತಾಗಿಪ್ಪವರು ಲಿಂಗಕ್ಕೆ ದೂರವಯ್ಯ ನಾಗಯ್ಯ ಪ್ರಿಯ ಚನ್ನರಾಮೇಶ್ವರ, ನಾಗಪ್ರಿಯ ಚನ್ನರಾಮೇಶ್ವರ ಅಂತ ಹೇಳ್ತಾರೆ ನಾವು ಶಿವನಾಗಮಯ್ಯನವರು. ಅಂಗದ ಮೇಲೆ ಲಿಂಗವಿದ್ದ ಬಳಿಕ ಲಿಂಗಹೀನರ ಬೆರೆಸಬಾರದು. ಯಾರು ನಾವು ಲಿಂಗವನ್ನು ಧರಿಸಿಕೊಂಡಿರ್ತೀವೋ, ಲಿಂಗವನ್ನು ಆಯತ ಅಂದ್ರೆ ಬರಮಾಡಿಕೊಂಡಿರ್ತೀವಿಯೋ ಅಂಥವರು ಯಾರು ಲಿಂಗವನ್ನು ಕಟ್ಟಿಕೊಂಡಿರುವುದಿಲ್ಲವೋ ಅವರ ಜೋಡಿ ಕೂಡಬಾರ್ದು ಅಂತ ಹೇಳ್ತಾರೆ. ಅವ್ರ ಮನೆಯೊಳಗೆ ನೀರು ಸಹಿತ ಕುಡಿಬಾರ್ದು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ದುಃಖಕ್ಕೆ ಏನದಂತಂದ್ರೆ ನಮಗೆ ಮನೆಯ ಮಕ್ಕಳನ್ನೇ ಲಿಂಗ ಕಟ್ಟುಕೊಳ್ಳಿ ಕೊಲ್ಲತ್ತಾರೆ, ಪೂಜೆ ಮಾಡ್ಕೊಳ್ಳೋದಂತೂ ದೂರೇ ಉಳಿತು. ಇಂಥ ಪ್ರಸಂಗದೊಳಗೆ ಯಾರನ್ನು ಬೆರೆಸೋದು ಯಾರನ್ನು ಬಿಡೋದು ಗೊತ್ತಾಗೋದಿಲ್ಲ. ಅದಕ್ಕೆ ಅವರು ಅವಾಗ ಶರಣರು. ಅದಕ್ಕೆ ಹೇಳ್ತಾರೆ ಸಣ್ಣವರಿದ್ದಾಗ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡಬೇಕು ಅಂತ. ನಾವು ಸಂಸ್ಕಾರವಂತರಾದ್ರೆ ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಲಿಕ್ಕೆ ಬರ್ತದೆ. ನಾವೇ ಕಟ್ಟುಕೊಳ್ಳಿಲ್ಲ ಅಂದ್ರೆ ಅವರು ಕಟ್ಟುಕೊಳ್ಳೋದಿಲ್ಲ. ಮತ್ತೆ ಹೇಳ್ತಾರೆ ಅಂಗದ ಮೇಲೆ ಲಿಂಗವಿದ್ದ ಬಳಿಕ ಲಿಂಗ ಮುಂತಾಗಿ ಎಲ್ಲ ಕ್ರಿಯೆಗಳನ್ನು ಗಮಿಸಬೇಕಲ್ಲದೆ ಅಂಗ ಮುಂತಾಗಿ ಗಮನಿಸಲಾಗದು. ಲಿಂಗ ಅಂಗದ ಮೇಲೆ ಲಿಂಗ ಯಾವಾಗ ಬರ್ತದೋ ಲಿಂಗದ ಕ್ರಿಯೆಗಳನ್ನು ಮಾತ್ರ ನಾವು ಅಲ್ಲಿ ಮಾಡಬೇಕಾಗ್ತದೆ, ಅಂಗದ ಕ್ರಿಯೆಗಳನ್ನು ಬಿಡಬೇಕು ಅಂತ ಹೇಳ್ತಾರೆ. ಅದು ಲಿಂಗತ್ರಯ, ಅದು ಅಂಗತ್ರಯದ ಕೆಲಸಗಳನ್ನ ನಾವು ಅದನ್ನು ಬಿಡಬೇಕು ಅಂತ ಹೇಳ್ತಾರೆ ಅವರು. ಲಿಂಗ ಸಂಬಂಧಿಯಾಗಿ ಅಂಗ ಮುಂತಾಗಿಪ್ಪವರು ಲಿಂಗಕ್ಕೆ ದೂರವಯ್ಯ. ಲಿಂಗ ಸಂಬಂಧಿಯಾದ ಬಳಿಕ ಅಂಗ ಸಂಬಂಧಿ ಆಗಬಾರದು ಅಂತ ಹೇಳ್ತಾರೆ. ಇದನ್ನು ಬಸವಣ್ಣವರು ಹೇಳ್ತಾರೆ, ನೀಲಾಂಬಿಕಾ ತಾಯಿ ಹೇಳ್ತಾರೆ. ಏನು ಹೇಳ್ತಾರಂದರೆ, ಅವರು ಪ್ರಪಂಚ ಮಾಡಿದ್ರು ಕೂಡ ಪ್ರಪಂಚ ಮಾಡದಂತೆ ಇದ್ದರು. ಒಂದು ಮಗು ಇರ್ತದೆ, ಅವ್ರ ಮುಂದೆ ಸನ್ಯಾಸಿ ಜೀವನ ಸ್ವೀಕಾರ ಮಾಡ್ತಾರೆ, ತಮ್ಮ ತಮ್ಮೊಳಗೆ ಸನ್ಯಾಸಿ ಸ್ವೀಕಾರ ಮಾಡಿರ್ತಾರೆ.
ಆನು ಬಸವನಿಗೆ ಶಿಶುವಾದೆನೋ ಬಸವ ಎನಗೆ ಶಿಶುವಾದನು, ಬಸವನ ಮೋಹದ ಮಗಳು ನಾನು ಅಂತ ಹೇಳಬೇಕಾದ್ರೆ ಅವರು ಯಾವ ಒಂದು ಎತ್ತರಕ್ಕೆ ಏರಿರ್ತಾರೆ ನೋಡಿ, ಯಾವ ಒಂದು ಅಂಗ ಸಂಬಂಧ ಬಿಟ್ಟು ಲಿಂಗ ಸಂಬಂಧಿಗಳಾಗಿರ್ತಾರೆ. ಅವರ ಮನೆಯ ಮಗಳು, BASAVANNA ನವರ ಮನೆಯ ಮಗಳು ಅಂದರೆ ತಂದೆಯ ಮಗಳ ಒಂದು ಬಾಂಧವ್ಯ ಅವರಲ್ಲಿ ಇರ್ತದೆ. ಹಾಗಿರಬೇಕು ಅಂತ ಹೇಳ್ತಾರೆ. ಯಾವಾಗ ಲಿಂಗ ಸ್ವಾಯತ್ತವ ಮಾಡಿಕೊಂಡ ನಂತರ ಅದನ್ನು ಪ್ರಪಂಚವನ್ನು ನಾವು ಬಿಡಬೇಕು ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ ಇದನ್ನು ಅಂದರೆ ಶಿವನಾಗಮ್ಮಯ್ಯನವರು ಹೇಳ್ತಾರೆ. ಇನ್ನು ಮತ್ತೆ ಹೇಳ್ತಾರೆ ಮುಂದಿನ ತಮ್ಮ ಒಂದು ವಚನದೊಳಗೆ ಏನು ಹೇಳ್ತಾರಂದರೆ, ಹುಟ್ಟಿದ ಕ್ಷಣವೇ ಲಿಂಗ ಸ್ವಾಯತ್ತವ ಮಾಡಿ ಶಿಶುವ ತನ್ನ ಶಿಶುವೆಂದು ನೋಡುವುದು ಸದಾಚಾರ. ಅದಲ್ಲದೆ ಬರೀ ವಿಭೂತಿ ಪಟ್ಟವ ಕಟ್ಟಿ ಗುರು ಕಾರುಣ್ಯವಾಯಿತೆಂದು ಅನುಸರಣೆಯಲ್ಲಿ ಆಡಿಕೊಂಬುದು ಕ್ರಮವಲ್ಲ. ಅದೇನು ಕಾರಣವೆಂದರೆ ತಾ ಲಿಂಗ ದೇಹಿ ಯಾವುದಕ್ಕೆ ಕುರುಹು ಲಿಂಗವುಳ್ಳವರೆಲ್ಲರ ತನ್ನವರೆನ್ನಬೇಕಲ್ಲದೆ ಲಿಂಗವಿಲ್ಲದವರ ತನ್ನವರೆಂದಡೆ ತನ್ನ ಸದಾಚಾರಕ್ಕೆ ದ್ರೋಹಬಹುದು, ಸಮಯಾಚಾರಕ್ಕೆ ಮುನ್ನವೇ ಸಲ್ಲ. ಇದು ಕಾರಣ ಲಿಂಗ ಸ್ವಾಯತ್ತವಾಗಿಹುದೇ ಪಥವಯ್ಯ ನಾಗಪ್ರಿಯ ಚನ್ನ ರಾಮೇಶ್ವರ ಅಂತ ಹೇಳ್ತಾರೆ. ಹುಟ್ಟಿದ ಕ್ಷಣವೇ ಲಿಂಗ ಸ್ವಾಯತ್ತವ ಮಾಡಿ ಶಿಶುವ ತನ್ನ ಶಿಶುವೆಂದು ನೋಡುವುದು ಸದಾಚಾರ. ಈ ಹುಟ್ಟಿದ ಕೂಡಲೇ ಲಿಂಗ ಕಟ್ಟುವುದು ಅಂತೀವಿ ನಾವು. ಹುಟ್ಟಿದಾಗ ಕೂಸಿಗೆ ಲಿಂಗ ಕಟ್ಟುತ್ತಾರೆ. ಅದಕ್ಕಿಂತ ಪೂರ್ವದಲ್ಲಿ ಹೆಣ್ಣು ಮಗಳು ಗರ್ಭವತಿಯಾದ ಎಂಟು ತಿಂಗಳಿಗೆ ಹೊಟ್ಟೆಗೆ ಲಿಂಗ ಕಟ್ಟುವುದು ಅಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. ಎಂಟು ತಿಂಗಳಲ್ಲಿ ಗರ್ಭಕ್ಕೆ ಯಾಕೆ ಲಿಂಗ ಕಟ್ಟುತ್ತಾರಂತಂದರೆ ಆ ಲಿಂಗದ ಒಂದು ಆ ಚುಳುಕು ಆ ಮಗುವಿನ ಮೇಲೆ ಬೀಳಿ ಮುಂದೆ ಅವನು ಲಿಂಗ ಧರಿಸುವವನಾಗಲಿ ಅಂಥೇಳಿ ಒಂದು ವಿಚಾರ ಇರ್ತೈತಿ. ಅದೇ ಲಿಂಗವನ್ನು ಹುಟ್ಟಿದಾಗ ಕಟ್ಟುತ್ತಾರೆ. ಅದೇ ಲಿಂಗವನ್ನು ಹೊಟ್ಟೆಗೆ ಕಟ್ಟಿದಂಥ ಲಿಂಗವನ್ನೇ ಕಟ್ಟುತ್ತಾರೆ. ಅದೇ ಲಿಂಗವನ್ನು ಎಂಟನೇ ವರ್ಷಕ್ಕೆ ಲಿಂಗ ದೀಕ್ಷೆ ಮಾಡೋ ಸಲುವಾಗಿ ಅದೇ ಲಿಂಗವನ್ನು ಕಟ್ತಾರೆ. ಬೇರೆ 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 ಲಿಂಗಗಳನ್ನು ತಗೊಳ್ಳೋದು, ಅದು ಒಂದೇ ಲಿಂಗವನ್ನು ಕೊನೆ ತನಕ ನಾವು ಆ ಕೊನೆಯ ಒಂದು ಪಥಕ್ಕೆ ಹೋಗುತ್ತ ನಾನು ಆ ಕೊನೆಯ ಒಂದು ದಾರಿಗೆ ಏನು ಹೋಗ್ತೀವಲ್ಲ ಸ್ಮಶಾನಕ್ಕೆ, ಅವ ಆವರೆಗೂ ಅದೇ ಒಂದು ಹೊಟ್ಟಿಗೆ ಕಟ್ಟಿದ ಲಿಂಗವೇ ನಮ್ಮ ದೇಹದ ಮೇಲೆ, ನಮ್ಮ ಶರೀರ ಎದೆ ಮೇಲೆ ಇರಬೇಕಾಗ್ತದೆ. ಅದನ್ನು ನಾವು ಚಾಚು ತಪ್ಪದೆ ಅದನ್ನು ಅನುಸರಿಸ್ಕೊಂಡು ಹೋಗಬೇಕಾಗ್ತದೆ. ಆ ಹುಟ್ಟಿದ ಕ್ಷಣವೇ ಲಿಂಗವನ್ನು ಸ್ವಾಗತ ಮಾಡಿ ಶಿಶುವ ತನ್ನ ಶಿಶುವೆಂದು ನೋಡುವುದು ಸದಾಚಾರ. ಇದು ಒಳ್ಳೆಯ ಆಚಾರ. ಅದರ ಬರೀ ವಿಭೂತಿ ಪಟ್ಟ ಕಟ್ಟಿ ನಾವು ವಿಭೂತಿ ಲಿಂಗ ಕಟ್ಟೋದು, ಆಮೇಲೆ ವಿಭೂತಿ ಪಟ್ಟ ಕಟ್ಟಿ ಏನು ಮಾಡ್ತಾರಂದರೆ ನಮ್ಮ ಗುರು ಕಾರುಣ್ಯ ಆಯಿತು, ಗುರು ಕಾರುಣ್ಯ ಆಯಿತು, ಲಿಂಗ ಧರಿಸ್ಯಾರ ಸ್ವಾಮಿಗಳು, ವಿಭೂತಿ ಹಚ್ಕೋತೀವಿ, ರುದ್ರಾಕ್ಷ ಹಾಕೋತೀವಿ, ನಾವು ಲಿಂಗ ಕಟ್ಕೊಂಡ್ವಿ, ಅದರ ಬಗ್ಗೆ ತಿಳುವಳಿಕೆ ಇಲ್ಲ, ಆ ಲಿಂಗದ ಪೂಜೆ ಇಲ್ಲ, ಏನೂ ಇಲ್ಲ, ಅದೆಲ್ಲವೂ ಮಾಡಲಾರ್ದೆ ಸದಾಚಾರವೂ ಇಲ್ಲ, ಏನೂ ಇಲ್ಲ, ಬರೀ ವಿಭೂತಿ ಹಚ್ಚಿಕೊಂಡು ನಾನು ವಿಭೂತಿ ಹಚ್ಕೋತೀನಿ, ಗುರು ಕಾರುಣ್ಯ ಆಗ್ಯದ ನನಗೆ, ದೀಕ್ಷಾ ತೊಗೊಂಡಿನಿ, ಬೋಧಾ ತೊಗೊಂಡಿನಿ ಅಂಥೇಳಿ ಹಾರಾಡ್ಕೋತ ಹಾರಾಡ್ಕೋತ ಅನುಸರಣೆಯಲ್ಲಿ ಆಡಿಕೊಂಬೋದು ಕ್ರಮವಲ್ಲ. ಅದೇನು ಕಾರಣವೆಂದಡೆ ಆ ಕಾರಣ ಏನು ಅನ್ನೋದನ್ನು ನಾವು ಮುಂದೆ ನೋಡೋಣ. ಶರಣು ಶರಣಾರ್ಥಿಗಳು.